ನಮಸ್ಕಾರ. ನವರಾತ್ರಿಯ ಪರ್ವಕಾಲದ ಎರಡನೆಯ ದಿವಸ ನವದುರ್ಗೆಯರಲ್ಲಿ ಎರಡನೆಯ ರೂಪವಾದಂತಹ ಬ್ರಹ್ಮಚಾರಿಣಿಯನ್ನು ಆರಾಧನೆ ಮಾಡ್ತಾರೆ. ಆ ಬ್ರಹ್ಮಚಾರಿಣಿಯನ್ನು ಹೀಗೆ ಸ್ತುತಿ ಮಾಡ್ತಾರೆ. ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲೂ ದೇವೀ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಜಗಜ್ಜನನಿಯಾದಂತಹ ದುರ್ಗೆಯ ನವಶಕ್ತಿಯರಲ್ಲಿ ಎರಡನೆಯ ಸ್ವರೂಪ ಬ್ರಹ್ಮಚಾರಿಣಿ ಅಂತ ಹೇಳಿ. ಇಲ್ಲಿ ಬ್ರಹ್ಮ ಶಬ್ದದ ಅರ್ಥ ತಪಸ್ಸು ಅಂತ ಹೇಳಿ. ಬ್ರಹ್ಮಚಾರಿಣಿ ಅಂದರೆ ತಪಸ್ಸಿನಲ್ಲಿ ತನ್ನನ್ನು ತೊಡಗಿಸಿಕೊಂಡವಳು, ತಪಸ್ಸನ್ನು ಆಚರಿಸುವವಳು ಅಂತ ಅರ್ಥ. ವೇದಸತ್ವಂ ತಪೋ ಬ್ರಹ್ಮ ಅಂತ ಮಾತಿದೆ. ವೇದ ಮತ್ತು ತಪಸ್ಸು ಬ್ರಹ್ಮ ಪದದ ಅರ್ಥ. ಬ್ರಹ್ಮಚಾರಿಣಿ ದೇವಿಯ ಸ್ವರೂಪ ಪೂರ್ಣ ಜ್ಯೋತಿರ್ಮಯವಾದಂಥದ್ದು ಮತ್ತು ಅತ್ಯಂತ ಭವ್ಯವಾದಂಥ ಸ್ವರೂಪ. ಇವಳ ಬಲಕೈಯಲ್ಲಿ ಜಪಮಾಲೆ ಇದೆ, ಎಡಕೈಯಲ್ಲಿ ಕಮಂಡಲು ಇದೆ. ಹಿಂದಿನ ಜನ್ಮದಲ್ಲಿ ಈ ಬ್ರಹ್ಮಚಾರಿಣಿಯು ಹಿಮಾಲಯನ ಮನೆಯಲ್ಲಿ ಪುತ್ರಿಯಾಗಿ ಅವತರಿಸಿರ್ತಾಳೆ. ನಾರದರ ಉಪದೇಶವನ್ನು ಪಡೆದಂತಹ ಇವಳು ಭಗವಾನ್ ಶಿವನನ್ನು ಪತಿಯಾಗಿ ಪಡೆದುಕೊಳ್ಳುವುದಕ್ಕೋಸ್ಕರ ಅತಿಯಾದಂತಹ ಕಠಿಣವಾದಂತಹ ತಪಸ್ಸನ್ನು ಆಚರಿಸ್ತಾಳೆ. ಎಷ್ಟು ದುಷ್ಕರವಾದಂಥ ತಪಸ್ಸು ಅಂತ ಕೇಳಿದರೆ, ಇವಳು ಅದೆಷ್ಟೋ ಸಾವಿರ ವರ್ಷಗಳ ಕಾಲ ಕೇವಲ ಫಲಮೂಲಗಳನ್ನು ತಿಂದು ತಪಸ್ಸನ್ನು ಆಚರಣೆ ಮಾಡ್ತಾಳೆ. 100 ವರ್ಷಗಳವರೆಗೆ ಕೇವಲ ಎಲೆಯನ್ನು ಮಾತ್ರ ತಿಂತಾ ಇರ್ತಾಳೆ. ಅದೆಷ್ಟೋ ಕಾಲದವರೆಗೆ ತೆರೆದ ಆಕಾಶದ ಕೆಳಗೆ ಮಳೆ, ಬಿಸಿಲು, ಚಳಿ ಎನ್ನತಕ್ಕಂತಹ ಅಂಶವನ್ನು ಗಮನಿಸದೆ ಭಯಾನಕವಾದಂತಹ ಕಷ್ಟಗಳನ್ನು ಅನುಭವಿಸ್ತಾ ತಪಸ್ಸನ್ನು ಆಚರಿಸ್ತಾಳೆ. ಅನಂತರದಲ್ಲಿ ನೆಲದ ಮೇಲೆ ಉದುರಿ ಬಿದ್ದಂತಹ ಬಿಲ್ವ ಪತ್ರೆಗಳನ್ನು ತಿಂದು ಹಗಲು ರಾತ್ರಿಯನ್ನು ಪರಿಗಣಿಸದೆ ಶಂಕರನನ್ನು ಕುರಿತು ಆರಾಧನೆ ಮಾಡ್ತಾಳೆ, ತಪಸ್ಸನ್ನು ಆಚರಣೆ ಮಾಡ್ತಾಳೆ. ಅದಾದ ನಂತರ ಒಣಗಿದ ಬಿಲ್ವ ಪತ್ರಗಳನ್ನು ತಿಂದು ತಪಸ್ಸನ್ನು ಆಚರಿಸ್ತಾಳೆ. ಅಷ್ಟಕ್ಕೂ ಶಿವ ಒಲಿಯದೇ ಹೋದಾಗ ಅನೇಕ ಸಾವಿರ ವರ್ಷಗಳವರೆಗೆ ಆಹಾರ ನೀರನ್ನು ಸೇವಿಸದೆ ಕಠಿಣವಾದಂಥ ತಪಸ್ಸನ್ನು ಆಚರಣೆ ಮಾಡ್ತಾಳೆ. ಕೊನೆಗೊಮ್ಮೆ ಎಲೆಯನ್ನು ಅಂದರೆ ಪರ್ಣವನ್ನೂ ತಿನ್ನುವುದನ್ನು ಬಿಟ್ಟು ತಪಸ್ಸನ್ನು ಆಚರಣೆ ಮಾಡ್ತಾಳೆ. ಆ ಕಾರಣದಿಂದಲೇ ಇವಳಿಗೆ ಅಪರ್ಣ ಎನ್ನತಕ್ಕಂಥ ಸಾರ್ಥಕವಾದ ಹೆಸರು ಬರ್ತದೆ. ಅನೇಕ ಸಾವಿರ ವರ್ಷಗಳ ಕಾಲ ಶಿವನನ್ನ ಕುರಿತು ಕಠಿಣವಾದಂತಹ ತಪಸ್ಸನ್ನು ಆಚರಿಸಿದ ಕಾರಣದಿಂದ ಇವಳಿಗೆ ಬ್ರಹ್ಮಚಾರಿಣಿ ಎನ್ನುವಂಥದ್ದು ಸಾರ್ಥಕವಾದಂಥ ನಾಮ. ಇವಳ ಪೂರ್ವಜನ್ಮದ ಶರೀರ ತುಂಬ ಕ್ಷೀಣವಾಗಿ ಹೋಗ್ತದೆ ಈ ತಪಸ್ಸಿನ ಕಾರಣದಿಂದ. ಅತ್ಯಂತ ಕೃಶಕಾಯಳಾಗಿ ಬಿಡ್ತಾಳೆ. ಇವಳ ಈ ಸ್ಥಿತಿಯನ್ನು ಕಂಡು ತಾಯಿಯಾದಂಥ ಮೇನಾದೇವಿಗೆ ಅತಿಯಾದಂಥ ದುಃಖವಾಗ್ತದೆ, ನೋವಾಗ್ತದೆ.
ಎಳೆಯ ಹೆಣ್ಣು ಮಗಳು ಈ ರೀತಿಯಲ್ಲಿ ಕಠಿಣವಾದಂಥ ತಪಸ್ಸನ್ನು ಆಚರಿಸ್ತಾ ಇದ್ದಾಳೆ, ಇವಳ ದೇಹ ಕೃಶವಾಗಿ ಹೋಗಿದೆ ಅಂತ ಹೇಳಿ ನೋವಿನಿಂದ ತಾಯಿ ಮಾತಾಡ್ತಾಳೆ. ಮಗಳನ್ನು ಕಠಿಣವಾದಂತಹ ತಪಸ್ಸಿನಿಂದ ಹಿಂದಕ್ಕೆ ಕರೆಯುವುದಕ್ಕೋಸ್ಕರ ಆಕೆ ಹೇಳ್ತಾಳೆ, ಊ ಮಾ ಊ ಮಾ, ನೋಡೆ, ಬೇಡ ಬೇಡ, ಈ ಕಠಿಣವಾದಂಥ ತಪಸ್ಸು ನಿನ್ನಂತಹ ಎಳೆಯ ಹೆಣ್ಣು ಮಗಳಿಗೆ ಯೋಗ್ಯವಾದದ್ದಲ್ಲ ಅಂತ ಕರೀತಾಳೆ. ತಾಯಿ ಮೇನಾದೇವಿ ಬ್ರಹ್ಮಚರ್ಯದಲ್ಲಿ ನಿರತಳಾಗಿದ್ದು ಕಠಿಣ ತಪಸ್ಸನ್ನು ಮಾಡ್ತಾ ಇದ್ದಂತಹ ಮಗಳನ್ನ ಉಮಾ ಉಮಾ ಅಂತ ಕರೆದದ್ದರಿಂದಲೇ ಅವಳಿಗೆ ಉಮಾ ಎನ್ನತಕ್ಕಂಥ ಹೆಸರು ಕೂಡ ಬರ್ತದೆ. ಬ್ರಹ್ಮಚಾರಿಣಿಯ ತಪಸ್ಸಿನಿಂದ ಮೂರು ಲೋಕದಲ್ಲಿ ಹಾಹಾಕಾರ ಎದ್ದು ಹೋಗುತ್ತದೆ. ದೇವತೆಗಳು ಋಷಿಗಳು ಭಯಕ್ಕೆ ಒಳಗಾಗ್ತಾರೆ. ಸಿದ್ಧಗಣರು ಮುನಿಗಳು ಬ್ರಹ್ಮಚಾರಿಣಿ ದೇವಿಯನ್ನ ಆ ಕ್ಷಣದಲ್ಲಿ ಸ್ತುತಿ ಮಾಡ್ತಾರೆ. ಅವಳ ಅಪೂರ್ವವಾದಂಥ ತಪಸ್ಸನ್ನ ಪುಣ್ಯಕೃತ ಅಂತ ಭಾವಿಸ್ತಾರೆ, ಅವಳನ್ನು ಹೊಗಳ್ತಾರೆ. ಕೊನೆಗೊಮ್ಮೆ ಪಿತಾಮಹ ಬ್ರಹ್ಮದೇವರೇ ಬಂದು ಆಕಾಶ ಮಾರ್ಗದಲ್ಲಿ ಬಂದು ಈ ಬಗೆಯಲ್ಲಿ ಸಂದೇಶವನ್ನು ಕೊಡ್ತಾರೆ, ಸಂಬೋಧನೆಯನ್ನು ಮಾಡ್ತಾರೆ. ಮಧುರ ಸ್ವರದಿಂದ ಅವಳನ್ನು ಕುರಿತು ಪ್ರಾರ್ಥನೆ ಮಾಡ್ತಾರೆ. ಹೇ ದೇವಿ, ಇಂದಿನವರೆಗೆ ಯಾರೂ ಇಂತಹ ಕಠೋರವಾದಂಥ ತಪಸ್ಸನ್ನು ಮಾಡಿದ್ದನ್ನು ನಾನು ಕಂಡಿಲ್ಲ. ಈ ತಪಸ್ಸು ನಿನ್ನಿಂದಲೇ ಸಂಭವಿಸಿದೆ. ನಿನ್ನ ಈ ಅಲೌಕಿಕವಾದಂತಹ ಕಾರ್ಯ ಹೊಗಳಿಕೆಗೆ ಯೋಗ್ಯವಾದಂಥದ್ದು. ನಿನ್ನ ಎಲ್ಲ ಮನೋಕಾಮನೆಗಳು ಎಲ್ಲ ವಿಧದಿಂದ ಪೂರ್ಣವಾಗುವಂಥ ಕಾಲ ಸನ್ನಿಹಿತವಾಗಿದೆ. ಭಗವಾನ್ ಚಂದ್ರಮೌಳಿಯಾದಂತಹ ಪರಶಿವನು ನಿನಗೆ ಪತಿಯಾಗಿ ದೊರೀತಾ ಇದ್ದಾನೆ. ಈಗ ನೀನು ತಪಸ್ಸನ್ನು ಬಿಟ್ಟು ನಿನ್ನ ಮನೆಗೆ ಹಿಂತಿರುಗು. ನಿನ್ನ ತಂದೆ ನಿನಗೋಸ್ಕರ ಕಾಯ್ತಾ ಇದ್ದಾನೆ, ನಿನ್ನ ತಾಯಿ ನಿನಗೋಸ್ಕರ ಕಾಯ್ತಾ ಇದ್ದಾಳೆ. ಈ ಬಗೆಯಲ್ಲಿ ಬ್ರಹ್ಮದೇವನ ಆಕಾಶವಾಣಿಯಾಗುತ್ತದೆ. ಹೀಗೆ ಜಗನ್ಮಾತೆಯ ದುರ್ಗೆಯ ಎರಡನೆಯ ಸ್ವರೂಪ ಭಕ್ತರಿಗೆ ಮತ್ತು ಸಿದ್ಧರಿಗೆ ಶ್ರೇಷ್ಠವಾದಂಥ ವಿಶೇಷವಾದಂಥ ಫಲವನ್ನು ಕೊಡುವಂಥದ್ದಾಗಿದೆ. ಬ್ರಹ್ಮಚಾರಿಣಿಯ ಉಪಾಸನೆ ಮಾಡುವುದರಿಂದ ಮನುಷ್ಯರಲ್ಲಿ ತಪಸ್ಸು, ತ್ಯಾಗ, ವೈರಾಗ್ಯ, ಸದಾಚಾರ, ಸಂಯಮ ಮೊದಲಾದಂತಹ ಗುಣಗಳು ವೃದ್ಧಿಸ್ತವೆ. ಜೀವನದ ಕಠಿಣ ಸಂಘರ್ಷದಲ್ಲಿ ಕೂಡ ಅವರ ಮನಸ್ಸು ಕರ್ತವ್ಯ ಪಥದಿಂದ ವಿಚಲಿತವಾಗದಂತೆ ಈ ಬ್ರಹ್ಮಚಾರಿಣಿ ಅನುಗ್ರಹವನ್ನು ಮಾಡ್ತಾಳೆ. ಬ್ರಹ್ಮಚಾರಿಣಿ ದೇವಿಯ ಕೃಪೆಯಿಂದಲೇ ಜಗತ್ತಿನಲ್ಲಿ ಸಿದ್ಧಿ ವಿಜಯವು ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ನವರಾತ್ರಿಯ ಎರಡನೆಯ ದಿವಸ ಬ್ರಹ್ಮಚಾರಿಣಿಯ ಸ್ವರೂಪವನ್ನು ಉಪಾಸನೆ ಮಾಡಲಿಕ್ಕಾಗ್ತದೆ. ಆ ದಿವಸ ಸಾಧಕನ ಮನಸ್ಸು ಸ್ವಾಧಿಷ್ಠಾನ ಚಕ್ರದಲ್ಲಿ ನೆಲೆಗೊಂಡು ನಿಂತಿರುತ್ತದೆ. ಈ ಚಕ್ರದಲ್ಲಿ ನೆಲೆ ನಿಂತಹ ಮನಸ್ಸನ್ನು ಹೊಂದಿದಂತಹ ಯೋಗಿಗಳು ಯಾರಿದ್ದಾರೆ ಅವರೆಲ್ಲ ಬ್ರಹ್ಮಚಾರಿಣಿಯ ಕೃಪೆಗೆ, ಅವಳ ಭಕ್ತಿಯನ್ನು ಪಡೆಯುವಲ್ಲಿ ಸಾರ್ಥಕತೆಯನ್ನು ಪಡೀತಾರೆ. ಹಾಗಾಗಿ ಆ ಬ್ರಹ್ಮಚಾರಿಣಿಯು ಲೋಕದಲ್ಲಿ ಎಲ್ಲರಿಗೆ ಒಳಿತನ ಉಂಟು ಮಾಡಲಿ, ಅವಳ ಆರಾಧನೆಯ ದಿವಸ ಜಗತ್ತಿಗೆ ಸನ್ಮಂಗಲ ಉಂಟಾಗಲಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಗಿಸ್ತೇನೆ. ನಮಸ್ಕಾರ.